ಓಂ ನಮಃ ಶಿವಾಯ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜಯ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ. 16ನೆಯ ಅಧ್ಯಾಯ. ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಜಯತು ಜಯ ಮುನಿ ವಂದ್ಯ ಸದ್ಗುರು ಸಿದ್ಧರಾಜ ದಯಾಳುವೆ, ಭಯ ನಿವಾರಕ ನಿನ್ನ ಕೃಪೆಯಿಂದಹುದು ಸಂಸ್ಕೃತಿ ನಾಶವೇ. ಮೋಹ ಸರ್ಪವು ಸುತ್ತಿ ಬಿಗಿದ ಜ್ಞದ್ದ ಬಾಲಕನ ಬಿಡಿಸಿದೆ, ಇಹದ ದುಃಖಗಳಿಂದ ತಾರಿಸಿ ಶಾಂತಿ ಇಯು ಕಟಾಕ್ಷದಿ. ಹೇ ಸದ್ಗುರುರಾಯನೇ, ನಿನಗೆ ಜಯ ಜಯಕಾರವಿರಲಿ. ನಿನ್ನ ದಿವ್ಯ ರೂಪವನ್ನ ನನ್ನ ಅಂತರ್ಯದೊಳಗೆ ನೋಡುವಂತೆ ನನ್ನ ಮೇಲೆ ಅನುಗ್ರಹವನ್ನ ಮಾಡು. ಹೇ ದಯಾಳುವೆ, ನಿನ್ನ ಚರಣಗಳಿಗೆ ನಮಿಸುವೆನು. ನಿನ್ನ ಕೃಪೆ ಮಾಡಿದೆಯೆಂದರೆ ಈ ಜಗತ್ರಯದಲ್ಲಿ ಏನೂ ಆಗಲಿಕ್ಕಿಲ್ಲ. ಇಂಥ ಬ್ರಹ್ಮಾಂಡವನ್ನ ನಿರ್ಮಾಣ ಮಾಡಿದಂತಹ ಅವಿದ್ಯೆಯು ಕ್ಷಣಾರ್ಧದಲ್ಲಿ ಪರಿಹಾರವಾಗುವುದು. ನಿನ್ನ ನಾಮದ ಮಹಿಮಾ ಇಷ್ಟೇ ಎಂದು ಅದಕ್ಕೆ ಉಪಮೆ ಕೊಡಲಿಕ್ಕೆ ಸಾಧ್ಯವೇ ಇಲ್ಲ. ಯಾವಾತನು ನಿನ್ನ ನಾಮವನ್ನು ಅಖಂಡ ಜಪಿಸುವನೋ ಅವನನ್ನು ಬ್ರಹ್ಮನೇ ಪೂಜಿಸುವನು. ಎಲ್ಲಾ ಪ್ರಕಾರದ ಈಶ್ವರಿ ವಿಭೂತಿಗಳು ಆತನ ಮುಂದೆ ಕೈಜೋಡಿಸಿಕೊಂಡು ನಿಂತಿರುತ್ತವೆ ಮತ್ತು ಆಶ್ಚರ್ಯ ಭೋಗಗಳನ್ನ ಮುಂದಿಡುತ್ತವೆ. ಆದರೆ ಆತನು ಅವನ್ನು ಸ್ವೀಕರಿಸಲೊಲ್ಲನು, ಯಾಕೆಂದರೆ ಅವನ ಕಾರ್ಯವು ಮುಂದೆ ಇರುತ್ತದೆ. ಆತನು ಈಶ್ವರನಿಗಿಂತ ಮೇಲಿನ ಸ್ಥಾನವನ್ನ ನೋಡ್ತಾನೆ ಮತ್ತು ಅದನ್ನು ನಾಮಬಲದಿಂದ ಗುರುಕೃಪೆ ಮೂಲಕವಾಗಿ ಶೀಘ್ರವಾಗಿ ಹೊಂದುವನು. ಈಶ್ವರನಿಗೆ ಅಧಿಷ್ಠಾನವಾಗಿರುವ ನಿರ್ಗುಣ ನಿರ್ವಿಕಾರವಾದ ಬ್ರಹ್ಮತತ್ವವನ್ನ ಗುರುಕೃಪೆಯಿಂದ ಆತನು ಪ್ರಾಪ್ತ ಮಾಡಿಕೊಂಡು ದ್ವೈತ ನಿರಸನವಾಗಿ ಸುಖವನ್ನು ಹೊಂದುತ್ತಾನೆ. ಅಂತ ಸತ್ಪುರುಷನಿಗೆ ಜಗತ್ತು ಸದ್ಗುರು ರೂಪವೇ ಕಾಣಿಸುವುದು.
ಶುಭ ಅಶುಭ, ಪುಣ್ಯ ಪಾಪ ಎಲ್ಲ ಸಮಾನವಾಗಿ ಕಾಣಿಸುವವು. ಆತನು ಹೃದಯದಲ್ಲಿ ಸದಾಕಾಲ ಸುಸ್ವರೂಪವನ್ನು ನೋಡುವಂಥವನಾಗಿ ಆತನಲ್ಲಿ ನಾನು ನೀನು ಎಂಬ ಭೇದಮತಿಯು ಉಳಿಯಲಾರದು. ಆತನಿಗೆ ಉಚ್ಚ ನೀಚವೆಂಬವು ಸಮಾನವಾಗಿರುವವು. ಮಾನಾಪಮಾನಗಳೆಂಬವು ಕಾಣಿಸುವುದಿಲ್ಲ ಮತ್ತು ವಿಧಿ ನಿಷೇಧ ಜಾಲದಿಂದ ಆತನ ಸ್ಥಾನವು ದೂರವೇ ಇರುತ್ತದೆ. ಆತನು ಸೃಷ್ಟಿಯನ್ನೆಲ್ಲ ಆತ್ಮರೂಪವಾಗಿ ನೋಡುತ್ತಾನೆ. ದೇಹ ದುಃಖದಿಂದ ಸಂಕಟ ಪಡಲಾರನು. ಆದರೆ ಪರ ದುಃಖವನ್ನು ನೋಡಿದ ಮಾತ್ರದಿಂದ ಆತನ ಹೃದಯವು ದ್ರವಿಸುವುದು. ನಾಮದಲ್ಲಿ ರತನಾಗಿರುವ ಇಂಥ ಮಹಾತ್ಮನು ಸದ್ಗುರುನಾಥನನ್ನು ದೃಢವಾಗಿ ಹಿಡಿದುಕೊಂಡಿರುತ್ತಾನೆ. ಈತನ ಮಹಿಮೆಯು ಅದ್ಭುತವಾಗಿದ್ದು ಸಹಸ್ರಮುಖನಾದ ಮಹಾಶೇಷನಿಂದ ಸಹ ವರ್ಣಿಸಲಾಗದು. ಆತನು ಸ್ವರೂಪದಿಂದ ಸದ್ಗುರುನಾಥನೇ ಆಗಿದ್ದರೂ ಸರ್ವತಾ ಶಿಷ್ಯ ಭಾವದಿಂದ ವರ್ತಿಸುತ್ತಿದ್ದು ನಿರಭಿಮಾನದಿಂದ ಸೇವಾ ಮಾಡುತ್ತಾ ಅಂತರದಲ್ಲಿ ಸದಾ ಶಾಂತಿಯುಕ್ತನಾಗಿರುತ್ತಾನೆ. ಈ ಮುಂದಿನ ಶ್ರೀ ಸಿದ್ಧಾರೂಢ ಚರಿತ್ರೆ ಕಥನವನ್ನ ಕೇಳುವಂಥವರಾಗಿರಿ. ಇದರ ಶ್ರವಣ ಮನನ ನಿಧಿಧ್ಯಾಸಗಳಿಂದ ಪೂರ್ಣಜ್ಞಾನವು ಪ್ರಾಪ್ತವಾಗುವುದು. ಶ್ರೀ ಸಿದ್ಧಾಶ್ರಮದಲ್ಲಿ ಸ್ತ್ರೀ ಪುರುಷ ಭಕ್ತ ಜನರು ನಿತ್ಯದಲ್ಲಿಯೂ ಭೋಜನ ಪದಾರ್ಥಗಳನ್ನ ತೆಗೆದುಕೊಂಡು ಭುಜಿಸುವರು. ಅವನ್ನು ಮೊದಲು ಸಿದ್ಧಾರೂಢರಿಗೆ ಸಮರ್ಪಿಸಿ ಅನಂತರ ಎಲ್ಲರೂ ಕೂಡಿ ಶೇಷ ಪ್ರಸಾದವನ್ನ ಭುಂಜಿಸುವರು. ಒಂದಾನೊಂದು ದಿವಸ ಅನೇಕ ಭಕ್ತರು ಭೋಜನವಾದ ಬಳಿಕ ಸದ್ಗುರುಗಳ ಸನ್ನಿಧಿಯಲ್ಲಿ ಭಜನೆ ಮಾಡುತ್ತಿದ್ದು, ಸದ್ಗುರುಗಳು ವಿಶ್ರಾಂತಿ ಸ್ಥಾನಕ್ಕೆ ತೆರಳಿದ ಮೇಲೆ ಆ ಜನರು ಕೆರೆ ದಂಡಿಗಿರುವಂತಹ ವೃಕ್ಷಗಳ ಛಾಯೆಗೆ ಹೋದರು. ಅಲ್ಲಿ ಗಿಡಗಳ ಕೆಳಗೆ ವಿಶ್ರಾಂತಿ ತೆಗೆದುಕೊಳ್ಳುವ ಸಮಯದಲ್ಲಿ ಕೆಲವು ಚಿಕ್ಕ ಹುಡುಗರು ಆಡುತ್ತಾ ಆಡುತ್ತಾ ಕೆರೆಯ ಹತ್ತಿರ ಬಂದು ಅತ್ತಿತ್ತ ನೋಡುತ್ತಿರುವಾಗ ಒಂದು ಸರ್ಪವನ್ನ ಕಂಡರು. ಅದು ಸುಮಾರು 4 ಮೊಳ ಉದ್ದವಿದ್ದು ಬಿಸಿಲಿನೊಳಗೆ ಬಿದ್ದಿತ್ತು. ಹಾಗೆ ಅವರ ಪೈಕಿ ಒಬ್ಬ ಹುಡುಗನು ಆ ಸರ್ಪದ ಸಮೀಪ ಹೋಗಿ ಕುತೂಹಲದಿಂದ ಅದರ ಕಡೆಗೆ ಒಂದು ಕಲ್ಲನ್ನ ಒಗೆದನು. ಆ ಕಲ್ಲು ಸರ್ಪಕ್ಕೆ ತಾಗಿ ಅದು ಮಹಾಕ್ರೋಧದಿಂದ ಹೆಡೆಯನ್ನ ಎತ್ತಿ ಹುಡುಗನ ನೋಡಿ ತತ್ಕಾಲವೇ ಅವನ ಕಾಲಿಗೆ ಸುತ್ತಿಕೊಂಡು ಬಿಗಿದು ಕಟ್ಟುವಂತಹದ್ದಾಯಿತು. ಆಮೇಲೆ ಆ ಸರ್ಪವು ಬಹು ಸಿಟ್ಟಿನಿಂದ ಅವನಿಗೆ ಕಡಿಯಲಾರಂಭಿಸಿತು. ಹುಡುಗನಾದರೂ ಅದನ್ನು ಬಿಡಿಸಿಕೊಂಡು ಹೋಗಬೇಕೆಂದು ನೋಡಿದರೆ ಆತನ ಶಕ್ತಿ ನಡೆಯದಂತಾಯಿತು. ಸರ್ಪವು ಅವನ ಸರ್ವಾಂಗದಲ್ಲಿ ಕಡಿಯುತ್ತಿತ್ತು. ಇದರಿಂದ ಅವನು ವಿಕಳನಾಗಿ ದೀರ್ಘಸ್ವರದಿಂದ ರೋಧನ ಮಾಡಲಾರಂಭಿಸಿದನು. ಇದನ್ನೆಲ್ಲ ಕಂಡು ಇತರ ಹುಡುಗರು ಏನು ಮಾಡಬೇಕೆಂಬುದು ತೋಚದೆ ಅವನ ತಾಯಿ ತಂದೆಗಳನ್ನ ಕರೆಯುವಂಥವರಾದರು. ಆ ತಾಯಿ ತಂದೆಗಳು ಬಂದು ಕಾಲಿಗೆ ಸರ್ಪ ಸುತ್ತಿದ ತಮ್ಮ ಮಗನನ್ನ ನೋಡಿ ಬಹಳ ಆಕ್ರಾಂತ ಮಾಡಿದರು.
ಹುಡುಗನ ತಾಯಿಯು ಆತನಿಗೆ, ಬಾರಪ್ಪ ಮಗುವೇ, ನಿನ್ನನ್ನ ನೋಡಿ ನನ್ನ ಜೀವ ಕಸಿವಿಸಿಯಾಗುತ್ತಿದೆ. ಆ ಹಾವನ್ನು ಅಲ್ಲೇ ಬಿಟ್ಟು ಬೇಗನೆ ಬಾ. ನನ್ನ ಕಾಲುಗಳು ತರತರನೆ ನಡುಗುತ್ತಿವೆ ಮತ್ತು ನನಗೆ ಬಹಳ ಭಯವಾಗುತ್ತಿದೆ ಅಂದಳು. ಆಕೆಯ ಗಂಡನಾದರೂ ಭಯದಿಂದ ಹಿಂದೆಯೇ ನಿಂತು ಬಿಟ್ಟನು. ದೀರ್ಘ ಸ್ವರದಿಂದ ತಾಯಿಯು ಅಳುತ್ತಿದ್ದಳು. ತಂದೆಯು ಸಮೀಪ ಹೋಗಲು ಹೆದರುತ್ತಿದ್ದನು. ಇತರ ನೆರೆದ ಜನರಾದರೂ ಬಹಳ ಗಾಬರಿಯಾಗಿ ಅತ್ತಿತ್ತ ಗಡಬಡಿಸುತ್ತಿದ್ದರು. ಆ ಹುಡುಗನಾದರೂ ಅತ್ತಿತ್ತ ಓಡುತ್ತಾ ಅಲ್ಲಲ್ಲಿ ಬೀಳುತ್ತಾ ಮತ್ತು ಎದ್ದು ನಿಂತು ಎಷ್ಟು ಪೇಚಾಟ ಪಟ್ಟರೂ ಆ ಹಾವು ಅವನನ್ನ ಬಿಡಲೊಲ್ಲದು. ಅಳುತ್ತಿದ್ದಂತಹ ತಾಯಿಯನ್ನ ನೋಡಿ ತಂದೆಯು, ನೀನು ವ್ಯರ್ಥ ಯಾಕೆ ಅಳುತ್ತಿ? ಅವನು ತಿಳಿದು ತಿಳಿದು ಸರ್ಪದ ಹತ್ತಿರ ಹೋಗಿದ್ದನು. ಏನು ಯತ್ನ ಮಾಡಿದರೂ ಅವನು ಸಾಯುವನು, ಅಳಬೇಡ ಅಂದನು. ಇತರ ಜನರು ಶಂಖಧ್ವನಿ ಮಾಡುತ್ತಿದ್ದರು. ಆದರೆ ಯಾರೊಬ್ಬರಿಗೂ ಸರ್ಪದ ಸಮೀಪ ಹೋಗಲಿಕ್ಕೆ ಧೈರ್ಯವಾಗಲಿಲ್ಲ. ಆಗ ಒಬ್ಬರು ಶ್ರೀ ಸಿದ್ಧಾರೂಢರ ಕಡೆಗೆ ಹೋಗಿ ಈ ವರ್ತಮಾನವನ್ನ ತಿಳಿಸಿದರು. ಆ ದಯಾಘನರಾದ ಸಿದ್ಧರು ಇದನ್ನು ಕೇಳಿದಾಕ್ಷಣವೇ ಗಡಬಡಿಸಿ ಓಡಿ ಬಂದು ನೋಡ್ತಾರೆ. ಜನರೆಲ್ಲ ಬಹಳ ಆಕ್ರಾಂತ ಮಾಡುತ್ತಾ ಸುಮ್ಮನೆ ನೋಡುತ್ತಿದ್ದರು. ಯಾರೋ ಒಬ್ಬರು ಒಂದು ಉದ್ದವಾದ ಕಟ್ಟಿಗೆಯನ್ನ ತಂದು ಅದರಿಂದ ಆ ಹಾವನ್ನ ಬಿಡಿಸಲಿಕ್ಕೆ ನೋಡುತ್ತಿದ್ದರು. ಆದರೆ ಅದು ಬಿಡಲೊಲ್ಲದು. ಸಮೀಪ ಹೋಗಲಿಕ್ಕೆ ಯಾರೊಬ್ಬರಿಗೂ ಧೈರ್ಯ ಸಾಲುತ್ತಿದ್ದಿಲ್ಲ. ಆಗ ಸಿದ್ಧರು ಜನರನ್ನ ಅತ್ತಿತ್ತ ಸರಿಸಿ ನೆಟ್ಟಗೆ ಆ ಬಾಲಕನ ಹತ್ತಿರ ಹೋಗಿ ಆ ಹಾವಿನ ಹೆಡೆ ಹಿಡಿದು ಮತ್ತೊಂದು ಹಸ್ತದಿಂದ ಹುಡುಗನನ್ನ ಹಿಡಿಯುವಂಥವರಾದರು. ಆಮೇಲೆ ಸದ್ಗುರುಗಳು ಆ ಹಾವನ್ನ ಸರಕ್ಕನೆ ಜಗ್ಗಿ ಹುಡುಗನನ್ನ ಬಿಡುಗಡೆ ಪಡಿಸಿದರು ಮತ್ತು ಹಾವನ್ನು ದೂರ ಚೆಲ್ಲಿದರು. ಅದು ಅಲ್ಲಿ ನಿಶ್ಚೇಷಿತದಾಗಿ ಬಿತ್ತು. ಹೇ ಶ್ರೋತಾ ಜನರುಗಳಿರ, ನೋಡಿರಿ, ಈ ಲೋಕದಲ್ಲಿ ಇದೇ ರೀತಿ ಇರುತ್ತದೆ. ತಂದೆ ತಾಯಿಗಳಿಗೆ ಮಗನ ಮೇಲೆ ಬಹಳ ಪ್ರೇಮವಿರುತ್ತದೆ. ಆದರೆ ಸಂಕಟದಲ್ಲಿ ರಕ್ಷಿಸುವುದಕ್ಕೆ ಅವರು ಯಾರೂ ಕೂಡ ಬರುವುದಿಲ್ಲ. ಸದ್ಗುರುನಾಥನೊಬ್ಬನೇ ನಿಜವಾಗಿ ಮಿತ್ರನಾಗಿರುತ್ತಾನೆ. ತಮ್ಮ ಕಾರ್ಯವಾಗುವ ತನಕ ಜನರು ನನ್ನವನು ನನ್ನವನು ಎನ್ನುವರು. ಆದರೆ ಸಂಕಟ ಪ್ರಾಪ್ತವಾದಾಗ ಸದ್ಗುರುನಾಥನ ಹೊರತು ಮತ್ಯಾರೂ ಬರುವುದಿಲ್ಲ. ವಿಪತ್ತಿನೊಳಗೆ ರಕ್ಷಿಸುವಂತಹ ಸದ್ಗುರು ಒಬ್ಬನೇ ಸ್ನೇಹಿತರಾಗಿರುತ್ತಾರೆ. ಆತನನ್ನು ಆಶ್ರಯಿಸಿದರೆ ನಾವು ಎಂದೂ ದುಃಖವನ್ನ ಕಾಣೆವು. ಜೀವರನ್ನು ಮುಖದೊಳಗಿಂದ ಪಾರು ಮಾಡುವುದಕ್ಕಾಗಿಯೇ ಆತನು ಅವತಾರವಾಗಿರುತ್ತಾನೆ. ಆದ್ದರಿಂದ ಎಲ್ಲಿ ತನಕ ಮರಣ ಸಮೀಪ ಬಂದಿಲ್ಲವೋ ಅಷ್ಟರಲ್ಲಿಯೇ ಆತನ ಚರಣಗಳನ್ನ ಹಿಡಿಯಿರಿ. ಆತನು ದಯಾಳು ಇದ್ದಾನೆ, ದೋಷ ಗುಣಗಳನ್ನು ನೋಡುವವನಲ್ಲ. ಶರಣು ಬಂದ ಮಾತ್ರದಿಂದ ಆತನು ತಾರಿಸುತ್ತಾನೆ.
ಇತ್ತ ಸದ್ಗುರುಗಳು ಹುಡುಗನನ್ನ ನೋಡುತ್ತಾರೆ. ಅವನ ಸರ್ವಾಂಗದಲ್ಲಿ ಸರ್ಪದಂಶಗಳು ಕಾಣಿಸುತ್ತಿದ್ದವು. ಆಮೇಲೆ ಸದ್ಗುರುಗಳು ಹುಡುಗನ ಮೈಮೇಲೆಲ್ಲ ತಮ್ಮ ಅಮೃತ ಹಸ್ತವನ್ನ ಆಡಿಸಿದ ಮಾತ್ರದಿಂದ ಅವನು ಸ್ವಸ್ಥನಾದನು. ಆಗ ಆ ಮಹಾತ್ಮರು ಹುಡುಗನ ಕೈ ಹಿಡಿದು ಮಠದೊಳಗೆ ಕರೆದುಕೊಂಡು ಹೋಗಿ ಆತನ ಶರೀರಕ್ಕೆ ಪ್ರಸಾದ ವಿಭೂತಿ ಹಚ್ಚಿ, ಎಲೆ ಬಾಳ, ನಿನಗೆ ಇನ್ನು ಮೇಲೆ ಈ ಸರ್ಪದಂಶದ ಭೀತಿ ಹೋಯಿತು, ಸ್ವಸ್ಥದಿಂದಿರು ಎಂದು ಕೃಪಾವಚನವನ್ನ ದಯಪಾಲಿಸಿದರು. ಇಂಥ ದಯಾಳುವಾದ ಆ ಸದ್ಗುರುರಾಯನು ದೀನ ಅನಾಥರಾಗಿರುವಂಥವರನ್ನ ರಕ್ಷಣೆಯನ್ನ ಮಾಡ್ತಾನೆ. ಅಭಯದಾತನೆಂಬ ತನ್ನ ಬಿರುದನ್ನ ಆತನು ಸದಾ ಜತನ ಮಾಡುತ್ತಿರುವನು. ಹೇ ಶ್ರೋತಾ ಜನರುಗಳಿರ, ಈಗ ಕಥೆಯ ಲಕ್ಷ್ಯಾರ್ಥವನ್ನ ಕೇಳುವಂಥವರಾಗಿರಿ. ಜೀವನು ಅಜ್ಞಾನವೆಂಬ ಬಾಲ್ಯಾವಸ್ಥೆಯಲ್ಲಿ ತನ್ನ ಹಿತಾಹಿತಗಳನ್ನ ನೋಡದೆ ವಿಷಯದೊಳಗೆ ಕೈ ಹಾಕುತ್ತಾನೆ. ವಿಷಯ ಪ್ರದೇಶದಲ್ಲಿ ಆಡುತ್ತಾ ಆಡುತ್ತಾ ಮನವೆಂಬ ಕಲ್ಲಿನಿಂದ ಮೋಹವೆಂಬ ಸರ್ಪಕ್ಕೆ ಹೊಡೆದ ಕ್ಷಣವೇ ಅದು ಸಿಟ್ಟಿಗೆದ್ದು ಆ ಅಜ್ಞಾನ ಜೀವವನ್ನ ಸುತ್ತಿ ಅವನ ಸರ್ವಾಂಗವನ್ನ ಕಡಿಯಲಾರಂಭಿಸಿತು. ವ್ಯಾಮೋಹದಿಂದ ಸುತ್ತಲ್ಪಟ್ಟ ಜೀವನು ಬಹಳ ಚಡುಪಡಿಸುತ್ತಿದ್ದು ತನ್ನನ್ನು ಬಿಡಿಸುವಂಥವರನ್ನ ಕಾಣದೇ ಹೋದನು. ಅವನ ಉಪಾಯಗಳೇನೂ ನಡೆಯದಂತೆಯೇ ಆದವು. ಆಗ ಆತನನ್ನು ರಕ್ಷಿಸಲಿಕ್ಕೆ ಸದ್ಗುರುವು ಓಡಿಬಂದು ಆ ಜೀವನನ್ನು ಮೋಹದಿಂದ ಬಿಡುಗಡೆ ಪಡಿಸುವಂಥವನಾದನು. ಜೀವನ ಮೈಮೇಲಿನ ಗಾಯಗಳೇ ಪಾಪ ಸಂಸ್ಕಾರಗಳಿರುತ್ತವೆ. ಅವುಗಳು ಆಮೇಲೆ ಸದ್ಗುರು ಬೋಧವೆಂಬ ಅಮೃತ ಹಸ್ತ ಎಳೆದ ಕೂಡಲೇ ಅವು ನಿರ್ವಿಷಗಳಾಗಿ ಹೋದವು. ಆಮೇಲೆ ಮನನವೆಂಬಂತ ವಿಭೂತಿ ಹಚ್ಚಿದ ಕೂಡಲೇ ಸಂಸ್ಕಾರದ ಬೀಜಗಳು ನಾಶವಾದವು. ಅಂತ ಈ ಸದ್ಗುರುವಿನ ಕೃಪಾ ವಿಶೇಷವು ದೀನ ಜನರಿಗೋಸ್ಕರವಾಗಿಯೇ ಕಾದಿಟ್ಟಿರುವುದು. ಯಾರು ಸಂಸಾರಕ್ಕೆ ಬೇಸತ್ತು ಹೋಗಿರುತ್ತಾರೋ ಅಂಥವರನ್ನು ಸತ್ಯವಾಗಿ ಆ ಸಿದ್ಧ ಸದ್ಗುರು ತಾರಣ ಮಾಡುತ್ತಾನೆ. ಹೇ ಗುರುವರ್ಯ, ನಿನಗೋಸ್ಕರ ನಮನ ಮಾಡುತ್ತೇನೆ. ನನ್ನ ಮೇಲಿನ ಈ ಮಾಯೆಯನ್ನ ನೀನು ಕಳೆದು ಬಿಡು. ನನ್ನನ್ನ ತಾರಿಸಲಿಕ್ಕೆ ನೀನು ಸಿದ್ಧನಾಗು. ನಿನ್ನ ಚರಣಗಳಲ್ಲಿ ನನ್ನ ಮಸ್ತಕವನ್ನಿಡುವೆನು. ನನ್ನ ಮತಿಯ ಶುದ್ಧವಿಲ್ಲ, ನಾನು ಸಂಸಾರದಲ್ಲಿ ಬದ್ಧನಾಗಿದ್ದೇನೆ. ಇಂಥ ನನ್ನ ದೀನನ ಶಬ್ದವು ನಿನ್ನ ಕಿವಿಯಲ್ಲಿ ಹೇಗೆ ಬಿದ್ದೀತು? ಆದರೆ ನೀನು ಕೃಪಾನಿಧಿ ಇರುವಿ ಎಂದು ನನ್ನ ಬುದ್ಧಿಯು ಹೇಳುತ್ತದೆ. ಕಾಲಾಂತರದಲ್ಲಿಯಾದರೂ ನೀನು ಕೃಪಾ ಮಾಡುವಿ ಎಂಬ ನಿಶ್ಚಯದಿಂದ ನಾನು ಧೈರ್ಯವನ್ನು ಬಿಡುವುದಿಲ್ಲ. ನೀನು ಎಂದು ಕೃಪಾ ಮಾಡುವೆಯೋ ಆ ಕ್ಷಣದಲ್ಲಿ ನನ್ನ ಭವಬಂಧವು ಹಾರಿ ಹೋಗುವುದು.
ಈ ಸುದಿನವು ಎಂದು ಬಂದೀತು ಎಂದು ನಾನು ದಾರಿ ನೋಡುತ್ತಿದ್ದೇನೆ. ಹೇ ಶ್ರೋತಾ ಜನರುಗಳಿರ, ಮುಂದಿನ ಅಧ್ಯಾಯದಲ್ಲಿ ಅತಿ ರಸಯುಕ್ತವಾದ ಕಥನವನ್ನೇ ಕೇಳುವಂಥವರಾಗಿರಿ. ಅದರ ಶ್ರವಣ ಮಾತ್ರದಿಂದ ಅಜ್ಞಾನ ರೂಪತಮವು ನಿರಸನವಾಗುವುದು ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೊಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನ ಭಸ್ಮ ಮಾಡುವಂತಹ ಬಹು ಮಧುರವಾದ ಈ 16ನೇ ಅಧ್ಯಾಯವನ್ನು ಶಿವದಾಸನು ಶ್ರೀ ಗುರು ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸಿರುವನು. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥ ಆರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ.